Taste Daily. Taste the Daily.
Netravati ನದಿ ತೀರದಲ್ಲಿ ನೂರಾರು ಶವವನ್ನು ಹೂತಿಟ್ಟ ಪ್ರಕರಣ ಬಂಗ್ಲೆಗುಡ್ಡ ಕಾಡಿನಲ್ಲಿ ನಡಿಬೇಕಾಗಿದ್ದಂಥ ಶೋಧ ಕಾರ್ಯ ಮತ್ತೆ ಮುಂದೂಡಿಕೆ ಆಗಿದೆ ಅನ್ನೋದ್ರ ಬಗ್ಗೆ ಮಾಹಿತಿ. ಕೊನೆ ಕ್ಷಣದಲ್ಲಿ ಶೋಧ ಕಾರ್ಯವನ್ನು ಮುಂದೂಡೋದಕ್ಕೆ ಮುಂದಾಗಿದೆ ಎಸ್ಐಟಿ. ಎಸ್ಐಟಿಯ ಮುಖ್ಯಸ್ಥ pranav mohanty ಸೂಚನೆ ಹಿನ್ನೆಲೆ ಮುಂದೂಡಿಕೆ. ನಿನ್ನೆಗೆ ಅರಣ್ಯ ಇಲಾಖೆ ಅಧಿಕಾರಿಗಳು ತಜ್ಞ ವೈದ್ಯರನ್ನ ಸಂಪರ್ಕಿಸಿತ್ತು ಎಸ್ಐಟಿ. ಎಸ್ಐಟಿ ಆಹ್ವಾನದ ಹಿನ್ನೆಲೆ ತಯಾರಿಯಲ್ಲಿದ್ದ ಅರಣ್ಯ ಇಲಾಖೆಯ ಸಿಬ್ಬಂದಿ ಆದರೆ ಕೊನೆಯ ಕ್ಷಣದಲ್ಲಿ ಎಸ್ಐಟಿ ತಂಡದಿಂದ ಮುಂದೂಡಿಕೆ ಮಾಡಲಾಗಿದೆ ಅನ್ನೋದ್ರ ಬಗ್ಗೆ ಮಾಹಿತಿ ಸಿಗ್ತಾ ಇದೆ. ಇವತ್ತು ಬೆಳ್ತಂಗಡಿಗೆ ಭೇಟಿಯನ್ನ ನೀಡದ ಫೊರೆನ್ಸಿಕ್ ತಂಡ ನೋಡಿ ಇವತ್ತು ಕಾರ್ಯಾಚರಣೆಯನ್ನ ಮಾಡ್ಬೋದು, ಸತ್ಯಶೋಧನೆಯನ್ನ ಮಾಡಬಹುದು ಅಂತ ಭಾವಿಸಲಾಗ್ತಾ ಇತ್ತು. ಅಂದ್ರೆ ಮಾಹಿತಿ ಆ ಬಗ್ಗೆ ಇತ್ತು. ನಿನ್ನೆ ಮೊಹಂತಿ ಬೆಳಗ್ಗೆ ಹತ್ತು ಗಂಟೆಯಿಂದ ರಾತ್ರಿ ಹನ್ನೊಂದು ಗಂಟೆ ತನಕ ಮ್ಯಾರಥಾನ್ ಮೀಟಿಂಗ್ಗಳನ್ನ ಮಾಡಿದಾಗ ಸಾಕ್ಷಿನಾಶ ಆಗೋದಕ್ಕೆ ಬಿಡೋದು ಬೇಡ, ಆದಷ್ಟು ಬೇಗ ಸ್ಥಳ ಮಹಜರು ಮಾಡಿ ಅನ್ನುವಂಥ ಸೂಚನೆಯನ್ನ ಕೊಟ್ಟಿದ್ದಾರೆ ಅಂತ. ಆ ಹಿನ್ನೆಲೆಯಲ್ಲಿ ಎಸ್ I T ಅಧಿಕಾರಿಗಳು ಕೂಡ ಅರಣ್ಯ ಇಲಾಖೆಯವರಿಗೂ ಮಾಹಿತಿಯನ್ನ ನೀಡಲಾಗಿತ್ತು ಅನ್ನೋದ್ರ ಬಗ್ಗೆ ಕೂಡ ಮಾಹಿತಿ ಇತ್ತು. ಆದರೆ ಸಡನ್ ಆಗಿ ಇದೀಗ ಮುಂದೂಡಿಕೆ ಮಾಡಲಾಗಿದೆ. ಸದ್ಯಕ್ಕೆ ಇದನ್ನ ಹೋಲ್ಡ್ ಮಾಡಲಾಗಿದೆ. ಯಾವ ಕಾರಣಕ್ಕೆ ದಿಢೀರಂತ ಈ ಒಂದು ತೀರ್ಮಾನ ಕೈಗೊಳ್ಳೋದಕ್ಕೆ ಕಾರಣವೇನು? ಸ್ಟಾಪ್ ಮಾಡಿ ಅಂತ ಹೇಳೋದಕ್ಕೆ ಕಾರಣವೇನು? ಏನಾದರೂ ಕಾರಣಗಳಿದೆಯಾ? ಮೊಹಂತಿ ಅವರು ಇನ್ನೇನು ಯೋಚನೆ ಮಾಡ್ತಾ ಇದ್ದಾರೆ? ಅಥವಾ ಮೊಹಂತಿ ಅವರಿಗೆ ಮೇಲಿಂದ ಏನಾದರೂ ಒತ್ತಡ ಅನ್ನೋದು ಇದೆಯಾ? ಮತ್ತೆ ಸ್ಥಳ ಮಹಜರು ಇನ್ನೊಂದು ಮತ್ತೊಂದು ಅಂದ್ರೆ ಸಮಸ್ಯೆ ಆಗುತ್ತೆ, ಏನು ಬೇಡ ಸ್ಟಾಪ್ ಮಾಡಿ ಅಂತ ಏನಾದರೂ ಹೇಳಿದ್ರಾ? ಏನಾಯ್ತು ಒಂದು ರಾತ್ರಿಯಲ್ಲಿ ಏನಾಯ್ತು ಅನ್ನೋದು ಪ್ರಶ್ನೆ. ನಿನ್ನೆ ಬೆಳಗ್ಗೆಯಿಂದ ರಾತ್ರಿವರೆಗೂ ಮೀಟಿಂಗ್ಗಳನ್ನ ಮಾಡಲಾಗಿತ್ತು. What next ಅನ್ನೋದ್ರ ಬಗ್ಗೆ, ತನಿಖೆ ಹೇಗೆ ನಡಿಬೇಕು, ಯಾವ ಥರ ಮಾಡಬೇಕು, ಏನು ಗೆತ್ತ ಅನ್ನೋದ್ರ ಬಗ್ಗೆ ಮೊಹಂತಿ ಅವರು ಸೂಚನೆ ಕೊಟ್ಟು ಸ್ಥಳ ಮಹಜರು ಮಾಡಿ ಸತ್ಯಶೋಧನೆಯನ್ನ ಮಾಡಿ ಅಂತ ಹೇಳಿದ್ರು ಅನ್ನೋದನ್ನು ಕೂಡ ಹೇಳಲಾಗ್ತಾ ಇತ್ತು. ಅದಕ್ಕೆ ಎಸ್ I T ಕೂಡ ಪಕ್ಕಾ ಪ್ಲಾನ್ ಮಾಡ್ಕೊಂಡಿತ್ತಂತೆ. ಸಂಬಂಧಪಟ್ಟಂತ ಅಧಿಕಾರಿಗಳು, ಎಫ್ ಎಸ್ ಎಲ್ ಟೀಮ್ ಆಗಿರ್ಬೋದು ಅಥವಾ ಅರಣ್ಯ ಇಲಾಖೆಯವರಾಗಿರ್ಬೋದು, ಪ್ರತಿ ಒಬ್ಬರಿಗೂ ಕೂಡ ಡೀಟೇಲ್ಸ್ ಅನ್ನ ನೀಡಲಾಗಿತ್ತು. ಆದರೆ ಎಲ್ಲವನ್ನ ಕೊನೆ ಮೂಮೆಂಟ್ನಲ್ಲಿ ಕ್ಯಾನ್ಸಲ್ ಮಾಡಿದ್ದಾರೆ ಅಂತ. ಕ್ಯಾನ್ಸಲ್ ಮಾಡೋದಕ್ಕೆ ಕಾರಣ ಏನು? ಏನಕ್ಕೆ ಕ್ಯಾನ್ಸಲ್ ಮಾಡಿರ್ಬೋದು? ಎಸ್ I ಟಿಯ ಚಿಂತನೆ, ಎಸ್ I ಟಿಯ ನಡೆ ಎರಡನ್ನೂ ಕೂಡ ಬಹಳ ಕುತೂಹಲಕಾರಿ. ಏನ್ ತೀರ್ಮಾನ ಕೈಗೊಳ್ತಿದ್ದಾರೆ, ಕೊನೆ ಮೂಮೆಂಟ್ನಲ್ಲಿ ಬದಲಾಗೋದಕ್ಕೆ ಕಾರಣ ಏನು ಅನ್ನೋ ಪ್ರಶ್ನೆ ಇದೀಗ ಹುಟ್ಕೊಳ್ತಾ ಇರುವಂಥದ್ದು. ಕಾಡಿನಲ್ಲಿ ನಡಿಬೇಕಾಗಿದ್ದಂಥ ಶೋಧ ಕಾರ್ಯವನ್ನು ಮುಂದೂಡಿಕೆ ಮಾಡಲಾಗಿದೆ. ಬಟ್ ಯಾವಾಗ, ಎಲ್ಲಿವರೆಗೂ ಮುಂದೂಡಿಕೆ?